ಲಕ್ಷ್ಮೀದೇವಿ ಜಾತ್ರೆಯಲ್ಲಿ ಬ್ಯಾನರ್ ಕಟ್ಟುವ ವಿಚಾರಕ್ಕೆ ಫೈಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿ ಜಿಲ್ಲೆಯ ಗೋಕಾಕ್ ನಗರದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ ಕೊಟ್ಟಿದ್ದಾರೆ. ಬ್ಯಾನರ್ ಕಟ್ಟಲು ಎಲ್ಲರಿಗೂ ಅವಕಾಶ ಇದೆ, ಕೊಡಬೇಕು ಅಂತ ಹೇಳಿದ್ದೀವಿ. ಇದು ರಾಜಕೀಯ ವಿಷಯ ಅಲ್ಲ, ಇಲ್ಲಿ ಯಾವುದೇ ರಾಜಕೀಯ ನಾವು ಮಾಡ್ತಾ ಇಲ್ಲ. ಎಲ್ಲಾ ಪಕ್ಷದವರು ಈ ಜಾತ್ರೆಯಲ್ಲಿ ಭಾಗಿಯಾಗ್ತಾರೆ, ಎಲ್ಲರೂ ಬರ್ತಾರೆ. ಬ್ಯಾನರ್ ಮುಕ್ತ ಮಾಡಲು ಆಗೋದಿಲ್ಲ, ಎಲ್ಲರೂ ಸಹಕಾರ ನೀಡಬೇಕು ಈ ಒಂದು ವಿಚಾರದಲ್ಲಿ. ಜಾತ್ರೆ ಸಮಯದಲ್ಲಿ ಫಾಲ್ಸ್ ಬಳಿ ಪೊಲೀಸ್ ನಿಯೋಜನೆ ಕೂಡ ಮಾಡ್ತೀವಿ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ನಗರದಲ್ಲಿ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಬ್ಯಾನರ್ ಕಟ್ಟಬಾರ್ದು ಅಂತ ಹೇಳಿ ಒಂದಷ್ಟು ವಿರೋಧ ಆಗಿತ್ತು ಈ ಒಂದು ವಿಚಾರದಲ್ಲಿ. ಲಕ್ಷ್ಮೀದೇವಿ ಜಾತ್ರೆಯಲ್ಲಿ ಬ್ಯಾನರ್ ಕಟ್ಟಬಾರ್ದು ಅಂತ ಹೇಳಿ ಗಲಾಟೆ ಆಗಿತ್ತು, ಫೈಟ್ ಆಗಿತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ನಗರದಲ್ಲಿ ಬ್ಯಾನರ್ ಕಟ್ಟಲು ಎಲ್ಲರಿಗೂ ಅವಕಾಶ ಇದೆ, ಅದು ವಿಶೇಷವಾಗಿ ಈ ಜಾತ್ರೆಯಲ್ಲಿ ಯಾವುದೇ ರಾಜಕೀಯ ಆಗ್ತಾ ಇಲ್ಲ, ಎಲ್ಲರೂ ಕೂಡ ಎಲ್ಲಾ ಪಕ್ಷದವರು ಈ ಒಂದು ಜಾತ್ರೆಯಲ್ಲಿ ಭಾಗಿಯಾಗ್ತಾರೆ. ಏನಕ್ಕೆ ಇದ್ರಲ್ಲೂ ಕೂಡ ಮಧ್ಯದಲ್ಲಿ ರಾಜಕೀಯ ತರಬೇಕು? ಬ್ಯಾನರ್ ಮುಕ್ತ ಮಾಡಲು ಆಗೋದಿಲ್ಲ, ಎಲ್ಲರೂ ಸಹಕಾರ ಕೊಡೋಣ. ಇದ್ರಲ್ಲಿ ಜಾತ್ರೆ ಸಮಯದಲ್ಲಿ ಫಾಲ್ಸ್ ಬಳಿ ಪೊಲೀಸ್ ನಿಯೋಜನೆ, ಪೊಲೀಸ್ ವ್ಯವಸ್ಥೆ ಕೂಡ ಆಗಿರುತ್ತೆ. ಏನೇ ಒಂದು ಸಮಸ್ಯೆ ಆಗ್ಬಾರ್ದು ಅಂತ ಹೇಳಿ ಪೊಲೀಸ್ ಬಂದೋಬಸ್ತ್ ಕೂಡ ಇರುತ್ತೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ನಗರದಲ್ಲಿ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಲಕ್ಷ್ಮೀದೇವಿ ಜಾತ್ರೆಯಲ್ಲಿ ಬ್ಯಾನರ್ ಕಟ್ಟುವಂತಹ ವಿಚಾರಕ್ಕೆ ಏನ್ ಫೈಟ್ ಆಗಿತ್ತು, ಬ್ಯಾನರ್ ಕಟ್ಟಬಾರ್ದು ಅಂತ ಹೇಳಿ, ಹಾಗಾಗಿ ಅವರು ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ ಅಂತ ಹೇಳಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ದಯವಿಟ್ಟು ಇದರಲ್ಲಿ ರಾಜಕೀಯ ಮಾಡೋದು ಬೇಡ, ಇಲ್ಲಿ ಎಲ್ಲಾ ಪಕ್ಷದವರು ಬರ್ತಾರೆ ಈ ಒಂದು ಜಾತ್ರೆಯಲ್ಲಿ, ಹಾಗಾಗಿ ಬ್ಯಾನರ್ ಮುಕ್ತ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲರೂ ಕೂಡ ನಾವು ಸಹಕಾರ ಕೊಡಬೇಕು. ಜಾತ್ರೆ ಸಮಯದಲ್ಲಿ ಪೊಲೀಸ್ ಬಂದೋಬಸ್ತ್ ಕೂಡ ಮಾಡ್ತಾ ಇದ್ದೀವಿ, ಬ್ಯಾನರ್ ಮುಕ್ತ ಮಾಡಲು ಆಗೋದಿಲ್ಲ, ಎಲ್ಲರೂ ಸಹಕರಿಸೋಣ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಎಲ್ಲರೂ ಸಮಸ್ಯೆ ಆಗಿದ್ರೆ ಅದು ಅದಕ್ಕೆ ಎಲ್ಲರಿಗೂ ಅವಕಾಶ ಕೊಡ್ಬೇಕಂತ ನಾವು ಕೂಡ ಮೊನ್ನೆ ಹೇಳಿದ್ದೇವೆ. ಈಗೆಲ್ಲ ಮೊನ್ನೆ ಕೂಡ ಹೇಳಿದ್ದೀವಿ, ಎಲ್ಲರಿಗೂ ಅವಕಾಶ ಕೊಡಬೇಕು. ಯಾಕಂದ್ರೆ ಇದು ರಾಜಕೀಯ ತುರ್ಸು ಏನಲ್ಲ, ಇದು ಜಾತ್ರೆ. ಇದು ಜಾತ್ರೆಯಲ್ಲಿ ಎಲ್ಲ ಪಕ್ಷದವರು ಎಲ್ಲರೂ ಭಾಗವಹಿಸ್ತಾರೆ. ಸೊ ಎಲ್ಲರಿಗೂ ಸಮಾನ ಅವಕಾಶ ಕೊಡ್ಬೇಕಂತ ಈಗ ನಾವು ಹೇಳಿದ್ರಿ, ಎಲ್ಲರಿಗೂ ಅವಕಾಶ ಕೊಡ್ಬೇಕು.
ಬ್ಯಾನರ್ ಮುಕ್ತ ಮಾಡುವಂಥದ್ದು ಅಂದ್ರೆ
ಮುಕ್ತ ಮಾಡ್ಲಿಕ್ಕೆ ಅಲ್ಲಿ ಜಾತ್ರೆಯಲ್ಲಿ ಎಲ್ಲರೂ ಹಚ್ತಾರೆ, ಎಲ್ಲರಿಗೂ ಅವಕಾಶ ಕೊಡ್ಬೇಕಷ್ಟೇ. ಅದು ಮುಕ್ತ ಮಾಡ್ಲಿಕ್ಕೆ ಆಗೋಲ್ಲ.
ಸರ್ ಈಗ
ಮೂ ಒಂದು ನಾ ಎಂಟು ದಿವಸ ಹಚ್ಚಾರ ಎಲ್ಲರೂ.
ಈಗ ನಿಮ್ಮ ಪಕ್ಷದ ಕಾರ್ಯಕರ್ತರ ಮುಖಂಡರಿಗೂ ಕೊಡ್ತಾ ಇಲ್ಲ.
ಸರ್ ಈಗ
ಇಲ್ಲ, ಅದನ್ನೇ ಹೇಳಿದ್ರೆ ನಾವು ಅದಕ್ಕೆ ಹೇಳಿದ್ರಲ್ಲ, ಅದಕ್ಕೆ ಕರೆದು ಕೇಳಿದ್ವಿ. ಅವ್ರು ಕಾನೂನು ಹೇಳ್ತಾರೆ, ಆದರೆ ನಮ್ಮ ಪ್ರಕಾರ ನಮ್ಮ ಖಾಸಗಿ ಇಲ್ಲ, ನನ್ನ ಮನೆ ಮುಂದೆ ಹಚ್ಚಲಿಕ್ಕೆ ಯಾರ್ದು ಪರ್ಮಿಷನ್ ಅವಶ್ಯಕತೆ ಇಲ್ಲ, ನನ್ನ ಅಂಗಡಿ ಮುಂದೆ ಹಚ್ಚಲಿಕ್ಕೆ ಅವಶ್ಯಕತೆ ಇಲ್ಲ.
ಈಗ ಬ್ಯಾನರ್ ವಿಚಾರದಾಗೆ ಪ್ರತಿಭಟನೆ ಮಾಡುವಂತ ಹಂತಕ್ಕೂ ಹೋಗ್ಬಿಡುತ್ತೆ.
ಹೋಗಿದೆ ಈಗಾಗಲೇ ನಾವು ಕೂಡ ಎಲ್ಲರಿಗೂ ಅವಕಾಶ ಕೊಡುತ್ತೆ ಈಗಾಗಲೇ ಹೇಳಿದೀವಿ. ಅದನ್ನ ನಾಳಿಂದ ಸಾಲ್ವ್ ಮಾಡ್ತಾರೆ, ಅವ್ರಿಗೂ ಎಲ್ಲರಿಗೂ ಅವಕಾಶ ಕೊಡಿಸ್ತೀವಿ.
ಸರ್ ಈಗ ಮಳೆಗಾಲ ಸರ್, ಮಳೆಗಾಲ ಒಂದ್ ಕಡೆ ಜಾತ್ರೆ, ಇನ್ನೊಂದ್ ಕಡೆ ಜಲಪಾತ. ಈ ಜಾತ್ರೆಗೆ ಬರುವಂತ ಜನ ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜಲಪಾತಕ್ಕೂ ಹೋಗ್ತಾರೆ. ಅಲ್ಲಿ ಏನು ಭದ್ರತೆ ದೃಷ್ಟಿಯಿಂದ ಏನು?
ಅಲ್ಲಿ ಹೋಗ್ತಾರೆ, ಅಲ್ಲಿ ಇಲ್ಲ, ಅಲ್ಲಂತೆ ಪ್ರತಿ ಸಾರಿ ಮಾಡ್ತಾರೆ. ಇನ್ನೂ ಹೆಚ್ಚು ಮಾಡ್ಲಿಕ್ಕೆ ಹೇಳ್ತೀವಿ. ಪ್ರತಿ ಸಾರಿ ಹೆಂಗಾರು ಮಳೆಗಾಲದಲ್ಲಿ ಮಾಡೇ ಮಾಡ್ತಾರೆ, ಸ್ಪೆಷಲ್ ಪೊಲೀಸ್ ಹಾಕಿರ್ತಾರೆ. ಬ್ಯಾನರು ಸಮಸ್ಯೆ ಆಗಿದ್ರೆ ಅದು ಅದಕ್ಕೆ ಎಲ್ಲರಿಗೂ ಅವಕಾಶ ಕೊಡ್ಬೇಕಂತ ನಾವು ಕೂಡ ಮೊನ್ನೆ ಹೇಳಿದ್ದೇವೆ.